ಒಂದು ದಿನ ಸುನೀತಾ ಹಳ್ಳಿಯ ಅರಣ್ಯದ ಒಳಗಡೆ ವಾಕಿಂಗ್ಗೆ ಹೋಗುತ್ತಿದ್ದಳು. ಅಲ್ಲಿ ಅವಳು ಒಂದು ಬಿಳಿ ಹೂವಿನ ಮೇಲೆ ಕುಳಿತಿದ್ದ ಬಂಗಾರದ ಬಣ್ಣದ ಕಪ್ಪೆಯನ್ನು ನೋಡಿದಳು. ಅದನ್ನು ತಟ್ಟುತ್ತಿದ್ದಂತೆ ಬ್ಯೂಮ್! ಅವಳು ತಾನೇ ಕಪ್ಪೆಯಾಗಿ ಬಿಟ್ಟಳು. ಏನಾಯ್ತು ನನಗೆ? ನಾನು ಮಾತನಾಡುತ್ತಿದ್ದೇನೆ. ಆದರೆ ಕಪ್ಪೆಯ ಧ್ವನಿಯಲ್ಲಿ. ಅವಳು ಅರಣ್ಯದಲ್ಲಿ ಹರಿಯುತ್ತಿರುವ ಸರೋವರದ ತೋಡೆಯಲ್ಲಿ ತನ್ನ ಪ್ರತಿಬಿಂಬ ನೋಡಿದಳು. ಅಲ್ಲಿ ಅವಳಿಗೆ ಬುದ್ಧಿವಾದವಾಯಿತು. ಹೂವಿನ ಮೇಲೆ ಕೈಯಿಡುತ್ತಾ ಅವಳು ಮಾಯಾಜಾಲಕ್ಕೆ ಒಳಗಾಗಿದ್ದಳು. ಅವನನ್ನು ಹಿಂದಕ್ಕೆ ತರುವ ಮಾರ್ಗ ಏನೆಂದರೆ, ಯಾರಾದರೂ ಬುದ್ಧಿಮತ್ತೆ, ಪ್ರೀತಿ ಮತ್ತು ಭಯವಿಲ್ಲದೆ ಆ ಕಪ್ಪೆಯನ್ನು ತಾಳ್ಮೆಯಿಂದ ಮುದ್ದು ಮಾಡಬೇಕು. ಅದೇ ಸಮಯದಲ್ಲಿ ಸವಿತಾ ಎಂಬ ಬೇರೆ ಹುಡುಗಿ ಅಲ್ಲಿ ಬರುತ್ತಾಳೆ. ಸುನೀತಾ ಕಪ್ಪೆವಾಗಿ ತನಗೆ ಯೋಗ್ಯ ಸಹಾಯ ಕೇಳುವಂತೆ ಬೂಕುಗಟ್ಟುತ್ತಾಳೆ. ಓ ಕಪ್ಪೆ, ನಿನ್ನ ಕಣ್ಣುಗಳಲ್ಲಿ ಏನೋ ಹೇಳಲಾಗದ ದುಃಖ ಇದೆ. ಅವಳು ಕಪ್ಪೆಯನ್ನು ಎತ್ತಿ ಮುದ್ದು ಮಾಡುತ್ತಾಳೆ. ಅಲ್ಲೇ ಮಾಯೆ ಮುಗಿಯುತ್ತದೆ. ಸುನೀತಾ ಹತ್ತಿರದಲ್ಲೇ ಮತ್ತೆ ಮನುಷ್ಯಳಾಗಿ ಪ್ರತ್ಯಕ್ಷವಾಗುತ್ತಾಳೆ.